ಕನ್ನಡತಿ ಚಿತ್ರನಟಿ rashmika mandanna ಮುಂಬೈನಲ್ಲಿದ್ದರು. ಮುಂಬೈನಲ್ಲಿ ಅಟಲ್ ಸೇತುವೆ ಆಗಿದೆ. ಸೇತುವೆ ಲೋಕಾರ್ಪಣೆ ದಿವಸ ನಾನು ವಿವರಗಳನ್ನು ಹೇಳಿದ್ದೆ. ಯಾವ ಪ್ರಯಾಣಕ್ಕೆ ಮುಂಚೆ 2 ತಾಸು ಬೇಕಾಗ್ತಿತ್ತು, ಅದೀಗ 20 ನಿಮಿಷದಲ್ಲಿ ಆಗುತ್ತೆ. 20 ನಿಮಿಷ. ಆ ಅಟಲ್ ಸೇತುವೆ ನೋಡಿ ಫುಲ್ ಖುಷಿಯಾಗಿ rashmika mandanna ಒಂದು ವಿಡಿಯೋ ಮಾಡಿದ್ದಾರೆ. 7 ವರ್ಷದಲ್ಲಿ ಇಂಥದ್ದೊಂದು ಸೇತುವೆ ಕಟ್ಟಲಾಗಿದೆ ಅಂದರೆ ಅದು ಊಹಿಸೋದಕ್ಕೂ ಆಗೋದಿಲ್ಲ. ಇದನ್ನು ಅಭಿವೃದ್ಧಿ ನೋಡಿ ವೋಟ್ ಹಾಕಿ ಅಂತ rashmika mandanna ಹೇಳೋದು. ಒಂದ್ಸಲ ವಿಡಿಯೋ ನೋಡಿ.
मुझे नहीं, बाहर देखो, क्या दिख रहा है? If you're still just seeing a sea bridge, then knock knock, open your eyes, bro. Mumbai Trans Harbour Link, Bharat's longest ever sea bridge, 22 kilometers long, 6 lanes. It cuts 2 hours journey to just 20 minutes. Unbelievable, ना? कुछ साल पहले कोई सोच भी सकता था कि ये होगा? ये नॉक है उन बंद दरवाजों पर जो कहते थे India can't dream big. But we built this majestic marvel in just 7 years. Atal Setu ने ना फ्यूचर के डोर पे ऐसा जोर से नॉक किया है कि विकसित भारत के रास्ते ही खुल गया है। Atal Setu is not just a bridge, ये गारंटी है हमारे यंग भारत की। Our nation is unstoppable now. ऐसे हंड्रेड्स ऑफ अटल सेतुस बनाने हैं। Wake up and vote for development.
ನಾನು ಆರಂಭದಲ್ಲಿ rashmika mandanna Atal ಸೇತುನ ಮೆಚ್ಚಿಕೊಂಡು ಮಾತನಾಡಿದ್ದಾರೆ, ವಿಡಿಯೋ ಮಾಡಿದ್ದಾರೆ ಅಂತ ಬಂದಾಗ ತಾವೇನೋ ಹೋಗುವಾಗ ಖುಷಿ ಆಯಿತು ಸೆಲ್ಫಿ ವಿಡಿಯೋ ಮಾಡಿದ್ರೇನೋ ಅಂತ ಅನ್ಕೊಂಡಿದ್ದೆ. ಇಲ್ಲ, ಇದು this is professionally done. ಅಂದರೆ ನೀಟಾಗಿ ವ್ಯವಸ್ಥಿತವಾಗಿ ಕರ್ಕೊಂಡು ಶೂಟ್ ಮಾಡಲಾಗಿರುವಂಥ ವಿಡಿಯೋ ಇದು. ಚುನಾವಣೆ ನಡೀತಾ ಇದೆ, ಚುನಾವಣಾ ಪ್ರಚಾರ, ಅಭಿವೃದ್ಧಿಗಾಗಿ ಮತ ಹಾಕಿ ಅಂದರೆ ಯಾರಿಗೆ ಓಟ್ ಹಾಕಬೇಕು ಅಂತ ಡೈರೆಕ್ಟಾಗಿ BJPಗೆ ಹಾಕಿ ಮೋದಿಗೆ ಹಾಕಿ ಹಂಗೆ ಹೇಳ್ತಿಲ್ಲ, ಬಟ್ ಅಭಿವೃದ್ಧಿಗಾಗಿ ಮತ ಹಾಕಿ ಅಂದರೆ ಸಿನಾನಿಮ್ ಅದು. ಈ ಅಟಲ್ ಸೇತುವೆ ಮೇಲೆ ನಿಂತ್ಕೊಂಡು ಹೇಳಿದ್ರೆ ಇನ್ನೇನಾಗತ್ತೆ ಅದು. ಇಂಥ ಈಗ ಮೋದಿಯನ್ನು ಬೆಂಬಲಿಸಿ ಮಾತನಾಡಿದರೆ ಭಕ್ತರು ಅನ್ನೋದು, ರಾಹುಲ್ ಗಾಂಧಿಯನ್ನು ಮಾತನಾಡಿಸಿ ಬೆಂಬಲಿಸಿದರೆ ಈಗ ಕಾಂಗ್ರೆಸ್ನವರು ಭಕ್ತರು ಭಕ್ತರು ಅಂತ ಕರೀತಾರೆ, ಹೀಸ್ ಅ ಭಕ್ತ್ ಅಂತ. ಅದಾದಮೇಲೆ BJPಯವರು ಒಂದು ಟರ್ಮಿನಾಲಜಿ ಹುಡುಕೊಂಡ್ರು. ಕಾಂಗ್ರೆಸ್ಸನ್ನು ಹೊಗಳಿ ಮಾತನಾಡಿದ್ರೆ, ರಾಹುಲ್ ಗಾಂಧಿಯನ್ನು ಬೆಂಬಲಿಸಿ ಮಾತನಾಡಿದರೆ ಗುಲಾಮ ಗುಲಾಮ ಅಂತ ಅವರು. ಇದು ಅನಿವಾರ್ಯ, ಇದು ಅನ್ನಿಸ್ಕೊಳ್ಳೇಬೇಕದನ್ನ.
ಇಂಥದ್ದೊಂದು ವಿಡಿಯೋ ನರೇಂದ್ರ ಮೋದಿನೂ ಮೆಚ್ಕೊಳ್ತಾರೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅದನ್ನು ರೀಟ್ವೀಟ್ ಮಾಡಿದ್ರು. ದೇಶದ ಜನರನ್ನು ಸಂಪರ್ಕಿಸುವುದು ಮತ್ತು ಜನಜೀವನ ಸುಧಾರಿಸುವುದಕ್ಕಿಂತ ಹೆಚ್ಚು ತೃಪ್ತಿಕರವಾದದ್ದೇನೂ ಇಲ್ಲ ಮೋದಿಯವರು ಹೇಳೋದು. ಈ ಕಾಂಗ್ರೆಸ್ನವರು ಮುಗಿಬಿದ್ದು ಬಿಟ್ರು ಇದರ ವಿರುದ್ಧ. ನರೇಂದ್ರ ಮೋದಿಯವರ ಟ್ವೀಟ್ ಇದು, ದೇಶದ ಜನರನ್ನು ಸಂಪರ್ಕಿಸುವುದು absolutely nothing more satisfying than connecting people and improving lives ಅಂತ. rashmika mandanna ಅವರು ಈ ವಿಡಿಯೋನ ತಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ನಲ್ಲಿ ಹಾಕ್ಕೊಂಡಿದ್ರು. ಅದನ್ನು ನರೇಂದ್ರ ಮೋದಿ ರೀಟ್ವೀಟ್ ಮಾಡ್ಕೋತಾರೆ. rashmika mandanna ವಿರುದ್ಧ ಶುರುವಾಯಿತು ಏನು ಕ್ಯಾಂಪೇನ್. ಇದು ಡಾಕ್ಟರ್ ಅಂಜಲಿ ನಿಂಬಾಳ್ಕರ್, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಈ ಸಲ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ದರು ಅವರು, ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಟ್ವೀಟ್, ಖಾನಾಪುರದ ಮಾಜಿ ಶಾಸಕಿ. Do you have anything to say about bullet train Mumbai, ಒಂದು ನಿಮಿಷ ಒಂದು ನಿಮಿಷ. Do you have anything to say about bullet train Ahmedabad bullet, Mumbai Ahmedabad bullet train ನಿರ್ಮಾಣವೇ ದುರಂತ. Stop boot licking, this will not help you in making a megastar ಅಂತ. ಬೂಟು ನೆಕ್ಕುವುದನ್ನು ನಿಲ್ಲಿಸು, ಇದರಿಂದ ನೀನು ಮೆಗಾಸ್ಟಾರ್ ಆಗುವುದಕ್ಕಾಗೋದಿಲ್ಲ. Mumbai Ahmedabad bullet train a disaster in making ಅಂತ ಕರೀತಾರೆ ಅಂಜಲಿ ನಿಂಬಾಳ್ಕರ್. No comments. ಒಟ್ಟಿನಲ್ಲಿ ಭಕ್ತರ ಸಾಲಿಗೆ rashmika mandanna ಸೇರಿಕೊಂಡ್ರು ಅಂತ ಹೇಳೋದು ಕಡ್ಡಿ ಇಲ್ಲ. ಇದು ಎರಡು ಕಡೆ ಸಮಸ್ಯೆ ಇದು. ಮೋದಿಯನ್ನು ಯಾರು ಪ್ರಶ್ನೆ ಮಾಡಿದ್ರೆ ಏ ನೀನು ಗುಲಾಮ, ಕಾಂಗ್ರೆಸ್ ಬೆಂಬಲಿಗ ಅನ್ನೋದು. ಮೋದಿಯನ್ನು ಯಾರು ಹೊಗಳಿದರೆ ಬೂಟ್ ನೆಕ್ತಾ ಇದೆಯಾ, ಭಕ್ತ, ನಿನ್ನ ಸಂಘಿ, ನಡ್ಕೊಂಡು ಹೋಗುತ್ತೆ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.